ಹಾಯ್ ಹಲೋ ಎಸ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಆಫ್ಟರ್ನೂನ್. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಏನು ಹೆಚ್ಚಿನ ಮಾಹಿತಿ ಅಂತ ಏನಿಲ್ಲ, ಒಂದು ಸಿಂಪಲ್ ಆಗಿರುವಂಥ ವಿಚಾರ. ತುಂಬ ಜನ ನಿನ್ನೆ ಮೊನ್ನೆ ಹಾಗೆ ಹಲವಾರು ದಿನಗಳಿಂದ ಕಮೆಂಟ್ ಮಾಡ್ತಾನೆ ಇರ್ತೀರ. ಅದೇನು ಅಂತಂದರೆ ಏಜ್ ರಿಲ್ಯಾಕ್ಸೇಷನ್ ವಿಷಯಕ್ಕೆ ಸಂಬಂಧಪಟ್ಟಾಗೆ ಈಗ ಅಪ್ಕಮಿಂಗ್ ನೋಟಿಫಿಕೇಷನ್ಸ್ಗಳು ತುಂಬ ಆಗೋದಿದೆ. ಎಸ್ಪೆಷಲಿ ಪಿ ಎಸ್ ಐ ಆಗಿರ್ಬೋದು, excise sub inspector, S D F D A, ಹಲವಾರು ಗ್ರೂಪ್ ಸಿ ಹುದ್ದೆಗಳು. ಸೊ ಇದೆಲ್ಲದಕ್ಕೂ ಕೂಡ ಒಂದು ಒಳ ಮೀಸಲಾತಿಯ ಅಡ್ಡಿಯಿಂದಾಗಿ ಇನ್ನೂ ಯಾವುದೂ ಅಧಿಸೂಚನೆಗಳಾಗಿಲ್ಲ. ಬಟ್ ಇದಕ್ಕೆ ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು. ಸರ್ಕಾರ ಹೇಗಾದರೂ ಮಾಡಿ ಮುಂಬರುವ ಎಲ್ಲ ಅಧಿಸೂಚನೆಗಳಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಡಬೇಕು ಅಂತ ಬಹುದೊಡ್ಡ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಸರ್ಕಾರ ಯಾವ ರೀತಿ ಇದಕ್ಕೆ ಸ್ಪಂದಿಸುತ್ತೆ, ಇನ್ ಕೇಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟರೆ ಎಷ್ಟು ವರ್ಷ ಕೊಡಬೇಕು ಆ್ಯಂಡ್ ಹೇಗೆಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಗೊತ್ತಿರುವಂತೆ ಸರ್ಕಾರ ಈ ಹಿಂದೆ ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿತ್ತು. ಮೂರು ವರ್ಷದ ವಯೋಮಿತಿ ಸಡಿಲಿಕೆಗೆ ಆಲ್ರೆಡಿ ಕೆ ಎಸ್ಗೆ ಅದು ಅಪ್ಲೈ ಆಯಿತು. ತುಂಬ ಜನ ಪರೀಕ್ಷೆಯನ್ನು ಬರೆದ್ರು ಕೂಡ ಅದೆಲ್ಲ ಆಗೋಯಿತು. ಆ್ಯಂಡ್ ಈಗ S D F D A notification ಆಗೋದಿದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗೋದಿದೆ. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗಂತೂ ಇರೋದು ಇಪ್ಪತ್ತಾರು ವರ್ಷ ಜನರಲ್ ಅವರಿಗೆ. ಇನ್ನು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಆಕಾಂಕ್ಷಿಗಳು ಕೂಡ ತುಂಬ ಅಂದರೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಮಾಡಿಸ್ಕೋಬೇಕು ಅಂತ. ಈಗ ಆಲ್ರೆಡಿ ಗೃಹ ಸಚಿವರ ಮನೆಗೆ ಅಲ್ದಾಡಿದ್ದಾಯಿತು, ಸಂಬಂಧಪಟ್ಟ ಎಲ್ಲ ಸಚಿವರು ಶಾಸಕರಿಗೂ ಮನವಿ ಕೊಟ್ಟಿದ್ದಾಯಿತು. ಬಟ್ ಯಾರು ಕೂಡ ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಬಟ್ ಆದಷ್ಟು ಬೇಗ ಅದನ್ನು ಗೃಹ ಮಂತ್ರಿಗಳು ಹೇಗಾದರೂ ಮಾಡಿ ಆದೇಶವನ್ನು ಮಾಡಬೇಕು ಅಂತ ಈಗ ಕೇಳ್ಕೊಳ್ತಾ ಇದ್ದೀವಿ ನಾವು ಕೂಡ. ಕಾರಣ ಇಷ್ಟೇ, ಪ್ರತಿಭೆ ಇದೆ, ಹಾಂ ಎಲ್ಲವೂ ಕೂಡ ಟ್ಯಾಲೆಂಟು, ಪರೀಕ್ಷೆ ಬರೆಯೋದಕ್ಕೆ ಎಲ್ಲ ರೀತಿಯಾದಂಥ ಅರ್ಹತೆಗಳಿದೆ. ಬಟ್ ಸಮಯಾವಕಾಶ ಸರ್ಕಾರವೇ ಮಾಡಿರೋದ್ರಿಂದ, ಮುಂದೂಡಿಕೆ ಮುಂದೂಡಿಕೆ ಮಾಡಿರೋದ್ರಿಂದ, ನೋಟಿಫಿಕೇಷನ್ ಆಗದೆ ಇರೋದ್ರಿಂದ ಅವ್ರ ಪರೀಕ್ಷೆಯನ್ನು ಬರೆಯೋದಕ್ಕೆ ಆಗಿಲ್ಲ. ಸೊ ಇದು ತಪ್ಪು ಅಭ್ಯರ್ಥಿಗಳದಂತೂ ಅಲ್ಲವೇ ಅಲ್ಲ. ಅಭ್ಯರ್ಥಿಗಳಿಗೆ ಕೇಳ್ತಾ ಇರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವರು ಹೇಗಾದರೂ ಮಾಡಿ ಸರ್ಕಾರದವರು ಇದನ್ನು ವಿಷಯವನ್ನು ಕೂಲಂಕುಷವಾಗಿ ಚರ್ಚಿಸಿ ಒಂದು ಬಾರಿಗಾದರೂ ಅಟ್ಲೀಸ್ಟ್ ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಟ್ರೆ ಬೇರೆ ಬೇರೆ ಗ್ರೂಪ್ ಸಿ ಮತ್ತು F D S D A ಬೇರೆ ಬೇರೆ ಹುದ್ದೆಗಳ ಪರೀಕ್ಷೆಗೆ ಖಂಡಿತವಾಗಿ ಭಾಳಷ್ಟು ಜನ ಅಭ್ಯರ್ಥಿಗಳಿಗೆ ಇದು ಬಹುದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗುತ್ತೆ. ಇನ್ನೂ ಒಂದು ಕಡೆ ಇನ್ನೊಂದು ಕಡೆ ಕೆಲವೊಂದಿಷ್ಟು ಜನ ಇದ್ದಾರೆ, ಅವ್ರು ಎಲ್ಲದರಲ್ಲೂ ಇದ್ದೇ ಇರ್ತಾರೆ. ಏನು ಅಂತಂದರೆ ಒಂದಿಷ್ಟು ನೆಗೆಟಿವ್ ಮೈಂಡ್ಸೆಟ್ ಪೀಪಲ್. ಅವ್ರಿಗೆ ಏನು ಅಂದರೆ ತಾವು ಹುದ್ದೆ ಪಡಿಬೇಕು ಸ್ವಾರ್ಥ. ಏ ಯಾಕೆ ಇವರಿಗೆಲ್ಲ ವಯೋಮಿತಿ ಸಡಿಲಿಕೆ ಮಾಡ್ಕೊಳ್ಳೋದು, ಕಾಂಪಿಟೇಷನ್ ಹೆಚ್ಚಾಗ್ಬಿಡುತ್ತೆ ನಮಗೆ, ಅವರೇ ಎಲ್ಲ ಹುದ್ದೆಗಳನ್ನ ಪಡ್ಕೊಳ್ತಾರೆ ಅಂತ ಇಂಥ ಸ್ವಾರ್ಥ ಮನಸ್ಥಿತಿ ಅವ್ರು ಕೊಡಿದ್ರು. ಈಗ ನಿಮಗೆ ಇನ್ನೊಂದು ಐದು ವರ್ಷ ಯಾವ ನೋಟಿಫಿಕೇಶನ್ ಬಂದು ನಿಮಗೂ ಕೂಡ ವಯೋಮಿತಿ ಸಡಿಲಿಕೆ ಆಗೋ ಕ್ರಾಸ್ ಏಜ್ ಲಿಮಿಟ್ ಕ್ರಾಸ್ ಆಗುತ್ತೆ. ಅವಾಗ ನೀವು ಕೂಡ ವಯೋಮಿತಿ ಸಡಿಲಿಕೆ ಕೇಳ್ತೀರಾ. ಆಗಿರೋದು ಸರ್ಕಾರದಿಂದ ಅನ್ಯಾಯ. ಸೊ ಅದಕ್ಕೆ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅವ್ರ ಡಿಮ್ಯಾಂಡಲ್ಲಿ ಯಾವುದೇ ರಾಂಗ್ ಇಲ್ಲ. ಅವರು ಮಾಡ್ತಾ ಇರುವಂಥ ಡಿಮ್ಯಾಂಡು ಕಂಪ್ಲೀಟ್ ಆಗಿ ಒಂದು ಏನು ನ್ಯಾಯಯುತವಾದಂಥ ಬೇಡಿಕೆ ಇದೆ. ಖಂಡಿತವಾಗಿಯೂ ಸರ್ಕಾರ ಇದನ್ನು ಮಾಡಲೇಬೇಕು. ಇದನ್ನು ಮಾಡದೆ ಹೊರತು ಸುಮ್ಮನೆ ನೋಟಿಫಿಕೇಷನ್ ಮಾಡ್ಕೊಂಡು ನಾವು ಎಕ್ಸಾಮ್ಗಳು ಮಾಡ್ತೀವಿ ಅಂತಂದರೆ ಅದಕ್ಕೆ ಯಾವುದೇ ಪ್ರಯೋಜನ ಇರಲ್ಲ. ಯಾಕೆ ಅಂತಂದರೆ ಐದು ಆರು ಏಳು ವರ್ಷದಿಂದ ಕೂಡ ಧಾರವಾಡ ಬೆಂಗಳೂರಲ್ಲಿ ಓದ್ತಾ ಇರುವಂಥ ತುಂಬ ಸೀನಿಯರ್ ಆಸ್ಪಿರೆಂಟ್ಸ್ಗಳಿದ್ದಾರೆ. Especially F D S D ಹುದ್ದೆಗಂತಾನೆ ಕೂತ್ಕೊಂಡು ಓದ್ತಾ ಇದ್ದಾರೆ ಅವರು. ಕೆಲವರು ಅಂಥವ್ರು ಕೂಡ ಇದ್ದಾರೆ. ಅಂಥವ್ರಿಗೆಲ್ಲ ಅವಕಾಶ ಸಿಗುತ್ತೆ. ಅಟ್ಲೀಸ್ಟ್ ಒಂದು ಬಾರಿ ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಟ್ರೆ ಏನಾಗುತ್ತೆ ಸರ್ಕಾರಕ್ಕೆ? ಇಷ್ಟೆಲ್ಲ ಭ್ರಷ್ಟಾಚಾರ, ಇಷ್ಟೆಲ್ಲ ಸ್ಕ್ಯಾಮ್ ಮಾಡೋರಿಗೆ ಒಂದು ಬಾರಿ ಅವಕಾಶ ಮಾಡಿಕೊಟ್ರೆ ಏನು ಗಂಟು ಹೋಗಲ್ಲ, ಮಾಡಿಕೊಡಬೇಕು ಖಂಡಿತವಾಗಿ. ಇದು ಒಳ್ಳೆ ನಿರ್ಧಾರ. ಈ ಬಗ್ಗೆ ತುಂಬ ಜನ ಬೇಡಿಕೆ ಇಡ್ತಾ ಇದ್ದಾರೆ. ಈಗ ಆಲ್ರೆಡಿ ತುಂಬ ಜನ ಲೆಟರ್ಸ್ಗಳನ್ನ ಕೂಡ ಕಳಿಸಿದ್ರು ನನಗೆ ಮೇಲಲ್ಲಿ. ತುಂಬ ಜನರ ಲೆಟರ್ಗಳನ್ನ ನೋಡಿದೆ. ಈ ಬಗ್ಗೆ ದಯವಿಟ್ಟು ಸರ್ ಒಂದು ವಿಡಿಯೋ ಮಾಡಿ ಅಂತ. ಆ್ಯಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು ಆ್ಯಂಡ್ ಎಕ್ಸೈಸ್ ಗಾರ್ಡ್ದು ಹೈಟ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳಿದರೆ ಅದ್ರ ಬಗ್ಗೆ ಕೂಡ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ. ಎಸ್ಪೆಷಲಿ ಈ ಒಂದು ನೋಟಿಫಿಕೇಷನ್ ಏನಾದರೂ ಹೊಸದಾಗಿ ಆದರೆ ಒಳ ಮೀಸಲಾತಿ ಆದಮೇಲೆ ಖಂಡಿತವಾಗಿ ವಯೋಮಿತಿ ಸಡಿಲಿಕೆ ಕೊಡಲೇಬೇಕು. Absolutely right. ಇಲ್ಲ ಅಂತಂದರೆ ತುಂಬ ಜನರಿಗೆ ಅನ್ಯಾಯ ಆಗುತ್ತೆ ಈ ವಿಷಯದಲ್ಲಿ. ಈಗ ಆಲ್ರೆಡಿ ಸೆಪ್ಟೆಂಬರಿಗೆ ಅದು ವಯೋಮಿತಿ ಸಡಿಲಿಕೆ ಎಂಡ್ ಆಗುತ್ತೆ. ಇವ್ರು ನೋಟಿಫಿಕೇಶನ್ ಮಾಡಿದ್ರೆ ಸೆಪ್ಟೆಂಬರ್ ಆದಮೇಲೆ ಮಾಡ್ತಾರೆ, ಅದಂತೂ ಪಕ್ಕ. ಇಲ್ಲ ಮುಂದಿನ ವರ್ಷ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಈ ವರ್ಷ ಎಂಡಲ್ಲಿ ಮಾಡ್ಬೋದು, ಮುಂದಿನ. ಹಾಗಾದರೆ ಅವ್ರಿಗೆ ಎಲ್ಲಿರುತ್ತೆ ಅವಕಾಶ ಬರೆಯೋದಕ್ಕೆ? ಇದು ನ್ಯಾಯಯುತವಾದ ಬೇಡಿಕೆ ತಾನೇ. ಇದನ್ನು ಕಂಪ್ಲೀಟಾಗಿ ಸರ್ಕಾರ ಸರಿಯಾಗಿ ಡಿಸಿಷನನ್ನು ತೆಗೆದುಕೊಳ್ಬೇಕು. ಆ್ಯಂಡ್ ಪೊಲೀಸ್ ಕಾನ್ಸ್ಟೇಬಲ್ ಅಂತೂ ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲೇ ಅತಿ ಕಡಿಮೆ ಇರುವಂಥದ್ದು ವಯೋಮಿತಿ, ತುಂಬ ಅಂದರೆ ತುಂಬ ಕಡಿಮೆ ಇದೆ. ಸೊ ಅದಕ್ಕೆ ಬೇರೆ ರಾಜ್ಯಗಳಿಂದ ವರದಿ ತರಿಸ್ಕೊಂಡು ನೋಡಿ, ಬೇಕಿದ್ರೆ ಡಿಸ್ಕಷನ್ ಮಾಡಿ, ನಿಮಗೆ ಮಾಡಬೇಕು ಅಂತ ಅನಿಸಿದ್ದಲ್ಲ ಮಾಡಲೇಬೇಕು ಅಂತ ಅನಿಸ್ಬಿಟ್ಟು ಮಾಡಬೇಕು ಅದನ್ನು. ಆಗ ಮಾತ್ರ ನ್ಯಾಯಯುತವಾದಂಥ ಒಂದು ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಂತಾಗುತ್ತೆ. ಆ್ಯಂಡ್ ಯಾರು ಕೂಡ ನೆಗೆಟಿವಿಟಿಯನ್ನು ಬಿಟ್ಟುಬಿಡಿ, ನೋಟಿಫಿಕೇಷನ್ ಆಗೇ ಆಗುತ್ತೆ ಆಯಿತಾ. ನೆಕ್ಸ್ಟ್ ಯಾವ್ದು ಸ್ಕ್ಯಾಮ್ ಆಗಲ್ಲ, ಏನು ಆಗಲ್ಲ, ಅದು ಹೆಂಗೆ ಆಗಲ್ಲ ಆಗದೇ ರೀತಿ ಮಾಡಬೇಕು ಅನ್ನೋದಕ್ಕೂ ಕೂಡ ಎಲ್ಲ ತಯಾರಿ ನಡೀತಾ ಇದೆ ಆಯಿತಾ. ಇಷ್ಟೆಲ್ಲ ರಾದ್ಧಾಂತಗಳು ಎಬ್ಬಿಸಿದವ್ರಿಗೆ ನೆಕ್ಸ್ಟ್ ಏನಾದರೂ ಅದನ್ನೇ ಮಾಡ್ಕೊಂಡು ಹೋದರೆ ಖಂಡಿತವಾಗಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಇವ್ರನ್ನ ಸುಮ್ಮನೆ ಅಂತೂ ಬಿಡಲ್ಲ, ಅದಂತೂ ಸತ್ಯ. ದಯವಿಟ್ಟು ನಿಮ್ಮ ಮನಸ್ಥಿತಿಯನ್ನು ಗಟ್ಟಿಯಾಗಿ ಸ್ಥಿರವಾಗಿಟ್ಕೊಂಡು ಹೆವಿ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಪ್ರಿಪ್ರೇಷನ್ ಮಾಡಿ. ಈಗ ಉಳಿದಿರೋದು ಅದೊಂದೇ, ಬೇರೆ ಏನೂ ಅವಕಾಶ ಇಲ್ಲ ಅಂತ ಹೇಳ್ತಾ ಧನ್ಯವಾದಗಳು.